ನಿಮಗೆ ನಾನು ಯೂಟ್ಯೂಬಿಂದ ಎಷ್ಟು ಅರ್ನ್ ಮಾಡ್ತಿದ್ದೀನಿ ಅಂತ ಹೇಳಿ ಇವತ್ತು ನಿಮಗೆ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಸಂಡೇ ಸಂಡೇ ನನಗೆ ಯಾವಾಗಲೂ ಟೈಮ್ ಸಿಗ್ತದೆ, ಹಾಗೆ ನಾನು ಸಂಡೇ ವ್ಲಾಗ್ ಮಾಡು. ಹಾಂ, ನೋಡಿ, ಗೊಂಬೆ ತಲೆಗೆ ಮೆಹಂದಿ. Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತು ನಾನು ನನ್ನ ರೂಮಿದು ವ್ಲಾಗ್ ಮಾಡ್ತಿದ್ದೇನೆ. ಒಬ್ಬರು ವ್ಲಾಗ್ಗೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವ್ರು ತೆಗೆಯೋರು ಬಗ್ಗುತ್ತಾ ಇದ್ದಾರೆ. ಆಗುತ್ತೆ. ಎಸ್, ನಾನು ನಿಮಗೆ ಇನ್ನೊಂದು ತೋರಿಸ್ತೇನೆ. ಇನ್ನೊಂದು ಗೊಂಬೆ ನಮ್ಮ ರೂಮಲ್ಲಿ ಇವತ್ತು ಗೊಂಬೆ ಬಂದು ಕೂತಿದೆ. ಆ ಗೊಂಬೆನ ತೋರಿಸ್ತೇನೆ. ಒಂದು ಗೊಂಬೆ ಇಲ್ಲ, ಒಂದು ಗೊಂಬೆ ಆ ಕಡೆ ಹೋಗಿದೆ, ಈ ಗೊಂಬೆ ಇಲ್ಲಿದೆ. ಇದು ನಮ್ಮ ರೂಮ್ದು ಕಿಟಕಿ. ಕಿಟಕಿನ ಇವಾಗ ನಾವು ತೆಗೆದು ಕೂತ್ಕೊಂಡಿದ್ದೇವೆ, ಯಾಕಂದ್ರೆ ಹೊರಗಡೆ ಮಳೆ ಬರ್ತಾ ಇದೆ. ಚಂದ ಗಾಳಿ ಬೀಸ್ಲಿ ಅಂತೇಳಿ ನಾವಿಲ್ಲಿ ಕೂತ್ಕೊಂಡಿದ್ದೇವೆ. ನಾಳೆ ಸಂಡೇ, ಇವತ್ತು ಸ್ಯಾಟರ್ಡೆ. ಹಾಗೆ ತಲೆಗೆಲ್ಲ ಚಂದ ಎಣ್ಣೆ ಹಾಕೊಂಡು ಕೂತದು. ಹಾಗೆ ನನ್ನ ರೂಮ್ ಅವರು ಮಾತ್ರ ಇವತ್ತು ಬರೀಲಿಕ್ಕೆ ಕೂತಿದ್ದಾರೆ, ನಾಳೆ ಸಂಡೇ ಅಂತ ಹೇಳಿ. ಕೆಲವರಿಗೆ ಡ್ಯೂಟಿ ಇದೆ, ಕೆಲವರಿಗೆ ಡ್ಯೂಟಿ ಇಲ್ಲ. ಹಾಗೆ ಹಾ, ನೋಡಿ, ಗೊಂಬೆ ತಲೆಗೆ ಮೆಹಂದಿ ಹಾಕೊಂಡು ಕೂತಿತ್ತು. ಇವಾಗ ವಿಭಿನ್ನವಾದಂಥ ಸ್ಮೈಲ್ ಕೊಡ್ತಾ ಇದೆ. ಇನ್ನೊಬ್ರಲ್ಲಿ ಮೊಬೈಲ್ ಒತ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಅಂತೆ ವ್ಲಾಗ್ಗೆ ಬರಲಿಕ್ಕೆ. ಇನ್ನೊಬ್ರು ಬರ್ಬೇಕಷ್ಟೇ, ಅವ್ರು ಬಂದ ಕೂಡಲೇ ನಾನು ತೋರಿಸ್ತೇನೆ. Hi friends, welcome back to my YouTube channel. ಇವತ್ತು ಬೇರೆ ಸಂಡೇ. ಸಂಡೇ ಸಂಡೇ ನನಗೆ ಯಾವಾಗಲೂ ಟೈಮ್ ಸಿಗ್ತದೆ, ಹಾಗೆ ನಾನು ಸಂಡೇ ವ್ಲಾಗ್ ಮಾಡೋದು, ಒಂದು ಟೈಮ್ ಪಾಸ್ ಮಾಡುವಾಗ ನಾನು ಏನು ಡೈಲಿ ವ್ಲಾಗ್ ಮಾಡ್ತೇನೆ. ಡೈಲಿ ಅಂದರೆ ನಂದು ಡೈಲಿ ರುಟೀನ್ ಏನಿರ್ತದೆ ಅದನ್ನು ನಾನು ಅಪ್ಲೋಡ್ ಮಾಡೋದು. ಹಾಗೆ ಇವತ್ತು ಸಂಡೇ, ಹಾಗೆ ನಾನು ಸೆಕೆಂಡ್ ಜಾಬ್ ಮಾಡ್ತೀನಿ. ಅಲ್ಲಿ ಇವತ್ತು ಒಂದು ಸ್ವಲ್ಪ ಒಂದು 11 o'clock, 12 o'clock ತನಕ ಡ್ಯೂಟಿ ಇದೆ. ಅಲ್ಲಿಗೆ ಹೋಗಬೇಕು ಡ್ಯೂಟಿಗೆ. ರಾತ್ರಿ ಎಲ್ಲ ಮಳೆ ಇತ್ತು, ಹಾಗೆ ಆ ಕಡೆ ಈ ಕಡೆ ಎಲ್ಲ ನೀರು ಉಳಿದಿದೆ. ಇವಾಗ ಇಲ್ಲಿ ರೀಚ್ ಆಗಿ ಆಯಿತು. ಇನ್ನು ಉಳಿದಿರೋ ಕೆಲಸ ಏನು ಅಂತ ಹೇಳಿದ್ರೆ, ಫಸ್ಟಿಗೆ ಬಂದ್ಬಿಟ್ಟು ನಮ್ಮ ಗಣಪತಿಗೆ ದೀಪ ಉರಿಸೋದು. ಸೆಕೆಂಡ್ ಡ್ಯೂಟಿ ಮುಗೀತು ಕೂಡ. ಇವಾಗ ಮುಗ್ದು ಬಂದು ಪಿಜಿಯಲ್ಲಿದ್ದೇನೆ. ಇವತ್ತು ಬೇರೆ ಸಂಡೇ ಅಲ್ಲ, ಸಂಡೇ ಏನಾದರೂ ಒಂದು ಸ್ಪೆಷಲ್, ಎಲ್ಲರ ಮನೇಲಿ ಏನಾದರೂ ಒಂದು ಸ್ಪೆಷಲ್ ಇರುತ್ತೆ. ಹಾಗೆ ಪಿಜಿಯಲ್ಲಿರೋರಿಗೆ ಇವತ್ತು ಬಿರಿಯಾನಿಯೇ ನಮಗೆ ಸ್ಪೆಷಲ್. ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ನಾನು ಯೂಟ್ಯೂಬಿಂದ ಎಷ್ಟು ಅರ್ನ್ ಮಾಡ್ತಿದ್ದೀನಿ ಅಂತ ಹೇಳಿ ಇವತ್ತು ನಿಮಗೆ ಅದರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡ್ತೇನೆ. ಎಲ್ಲರೂ ಕೂಡ ನನ್ನ ಜೊತೆ ಕೇಳ್ತಾಯಿದ್ರು, ನೀನು ಎಷ್ಟು ಅರ್ನ್ ಮಾಡಿದ್ದಿ, ನಿನಗೆ ಎಷ್ಟು ಸಂಬಳ ಸಿಕ್ಕಿದೆ ಯೂಟ್ಯೂಬಿಂದ ಅಂತೆಲ್ಲ ಕೇಳ್ತಾಯಿದ್ರು. ಅದಕ್ಕೆಲ್ಲ ನಾನು ಹೇಳ್ತೇನೆ. ಆದರೆ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಕೂಡ ಲಾಸ್ಟ್ ತನಕ ವೀಡಿಯೋ ನೋಡಬೇಕು, ಸ್ಕಿಪ್ ಮಾಡದೆ ನೋಡಬೇಕು. ಇದಕ್ಕಿಂತ ಮುಂಚೆ ನಾನೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ ಹಾಕಿದ್ದೆ ವೀಡಿಯೋದು, ಅದನ್ನು ಕೂಡ ನೀವು ಲಾಸ್ಟ್ ತನಕ ನೋಡಬೇಕು.
ನನಗೆ ಯೂಟ್ಯೂಬಿಂದ ಎಷ್ಟು ಹಣ ಬಂತು ಅಂತ ಹೇಳಿದರೆ, ಫಸ್ಟ್ ನಾನು ಯೂಟ್ಯೂಬ್ದು ಪಾಲಿಸಿ ಹೇಳ್ತೇನೆ. ಯೂಟ್ಯೂಬ್ ಪಾಲಿಸಿ ಎಷ್ಟು ಇದೆ ಅಂತ ಹೇಳಿದರೆ, 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, ಆಮೇಲೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಇವಾಗ ನನಗೆ ಆಗಿರೋದು ಸಬ್ಸ್ಕ್ರೈಬರ್ಸ್ 961, ವಾಚ್ ಅವರ್ಸ್ ಆಗಿರೋದು ಕಡಿಮೆ. ಎಷ್ಟು ಅಂತ ಹೇಳಿದರೆ 749, ಅಲ್ಲ, 749, 759 ಇಷ್ಟು ಆಗಿದೆ. ಎರಡರಲ್ಲಿ ಎಷ್ಟೋ ಒಂದು ಆಗಿದೆ. ಅದು ಅಮೌಂಟ್ ಬರಲಿಕ್ಕಿದ್ದು ನಾನು ಹೇಳಿದ್ದಲ್ವ ನಿಮಗೆ, 1000 ಆಗಬೇಕು, ಅದರ ಜೊತೆಗೆ 4000 ವಾಚ್ ಅವರ್ಸ್ ಆಗಬೇಕು. ಅದಕ್ಕೆ ಎಷ್ಟು ಅದು ಆಗುವಾಗ ಯಾರ ಕಾಲ ಆಗ್ಬೋದು ದೇವ್ರಿಗೆ ಗೊತ್ತು, ಕಂಪ್ಲೀಟ್ ಆಗ್ತದಾ ಇಲ್ವಾ ಅಂತ ಹೇಳಿ. ಯಾಕೆಂದರೆ ಅದಕ್ಕೆ ಕಂಟೆಂಟ್ ಬೇಕು, ಜನರು ನೋಡಬೇಕಂದ್ರೆ ಅದು ಏನಾದರೂ ಒಂದು ಕಂಟೆಂಟ್ ಇರಬೇಕು, ಅದಕ್ಕೆ ಜನ ನೋಡ್ತಾರೆ. ಹಾಗೆ ಇವಾಗ ನಿಮಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಹೇಳಿ ನಾನು ಅಂದ್ಕೊಂಡಿರ್ತೇನೆ. ತುಂಬ ಜನ ಕೇಳಿದರು, ನಾನು ಎಲ್ಲ ಕಡೆ ಹೋಗುವ, ನಿಮಗೆ ಎಷ್ಟು ಅದರಿಂದ ಹಣ ಬಂತು, ನಿಜ ಹೇಳು, ನಿಜ ಹೇಳು ಅಂತ. ನಾನು ನಿಜನೇ ಹೇಳೋದು, ನನಗೆ ಹಣ ಬಂದಿಲ್ಲ ಇಲ್ಲಿ ತನಕ. ಬರಬೇಕು ಅಂದರೆ ನಾನು ಹೇಳ್ದಲ್ಲ, ಆ ಯೂಟ್ಯೂಬ್ ಪಾಲಿಸಿ ಆಗಬೇಕು, ಆಮೇಲೆ ಮೊನಟೈಸೇಷನ್ ಅಂತೇಳಿ ನಂದು YT studio, YouTube ಸ್ಟುಡಿಯೋದಲ್ಲಿ ನಾನು ಯೂಟ್ಯೂಬ್ ಮ್ಯಾನೇಜ್ ಮಾಡ್ತೇನಲ್ಲ, ಅದರಲ್ಲಿ ಅಪ್ಲಿಕೇಶನ್ನು ಅವರೇ ಎಂತ ಅಪ್ಲೈ ಮಾಡಲಿಕ್ಕೆ ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತ ಹೇಳಿ ಅವರೇ ಕಳಿಸಿರ್ತಾರೆ. ಅದು ಅಪ್ಲೈ ಅಂತೇಳಿ ಬಂದಮೇಲೆ ನಾವು ಅಪ್ಲೈ ಮಾಡಬೇಕು. ಆಮೇಲೆ ನಮಗೆ ಯೂಟ್ಯೂಬಿಂದ ನಮ್ಮ ಮನೆಗೆ ಕೊರಿಯರ್ ಮಾಡ್ತಾರೆ. ಏನಂತ ಹೇಳಿದರೆ, ಅದು ಯೂಟ್ಯೂಬಿಂದ ನೀವು ಇಷ್ಟಿಷ್ಟೆಲ್ಲ ಇದಾಗಿದ್ದರೆ ಪಿನ್ ಅದು ಇದೆಲ್ಲ ಯೂಟ್ಯೂಬಿಂದ ನಮಗೆ ಮನೆಗೆ ಪಾರ್ಸಲ್ ಬರ್ತದೆ. ಪಾರ್ಸಲ್ ಅಂದರೆ ಕೊರಿಯರ್ ಮಾಡ್ತಾರೆ. ಅದನ್ನೆಲ್ಲ ನಾವು ಅಪ್ಲೋಡ್ ಮಾಡಬೇಕು. ಆ ದಿವಸ ಬಂದಾಗ ನಾನು ಖಂಡಿತವಾಗಿ ಹೇಳ್ತೇನೆ, ಆ ದಿವಸ ನನಗೆ ಹತ್ತಿರ ಬರಬೇಕು ಅಂದರೆ ನೀವೆಲ್ಲರೂ ಕೂಡ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಬೇಕು. ತುಂಬ ವೀಡಿಯೋಸ್ ಆಗಿರ್ಬೋದು, ನಂದು ಒಂದು ನಾಲ್ಕೈದು ವೀಡಿಯೋಸ್ ಮಾತ್ರ ತುಂಬ ಸಾವಿರ ಸಾವಿರ ವ್ಯೂಸ್ ಬರ್ತಾ ಇದೆ. ಹಾಗೆಯೇ ವಾಚ್ ಅವರ್ಸ್ ಕೂಡ ಜಾಸ್ತಿ ಆಗಲಿ, ನಾನು ಜಾಸ್ತಿ ಆಗ್ಬೋದು ಅಂತೇಳಿ ಅಂದ್ಕೊಂಡಿದ್ದೇನೆ. ನೋಡುವ ಹೇಗೆ ಜಾಸ್ತಿ ಆಗ್ತದೆ ಅಂತ ಹೇಳಿ. ಅದು 4000 ವಾಚ್ ಅವರ್ಸ್ ಹೇಗೆ ಇದಾಗೋದು ಅಂತ ಹೇಳಿದರೆ, ಒಂದು ವರ್ಷದಿಂದ, ಈ ವರ್ಷದಿಂದ ಇಲ್ಲಿ ತನಕ 4000 ಕಂಪ್ಲೀಟ್ ಆಗಿರಬೇಕು ಅಂತ. ಇವಾಗ ಒಂದು 2 ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಅದಕ್ಕಿಂತ ಹಿಂದೆದ್ದು ಕೌಂಟ್ ಆಗೋದಿಲ್ಲ ಯಾವತ್ತೂ. ನಾನು ಈಗ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಅದು ಕೌಂಟ್ ಆಗ್ತದೆ. ಹಾಗೆ ನನಗೆ ಆ ದಿವಸ ನನಗನಿಸ್ತದೆ ಯಾಕೋ ಸ್ವಲ್ಪ ಹತ್ತಿರದಲ್ಲಿ ಬರ್ತಾ ಇದೆ ಅಂತ ಹೇಳಿ. ನಾನು ವ್ಯೂಸು, ಕಂಟೆಂಟ್ಸ್ ಅದೆಲ್ಲ ನನಗೆ ಜಾಸ್ತಿ ಬರ್ಬೋದು. ಕಂಟೆಂಟಲ್ಲಿ ಜಾಸ್ತಿ ಕೊಟ್ಟರೆ ನನಗೆ ಆದಷ್ಟು ಬೇಗ ಆಗ್ತದೆ. ಎಲ್ಲರೂ ಕೂಡ ಹೇಳ್ತಾರೆ ಆದಷ್ಟು ಬೇಗ ಆಗ್ತದೆ ಅಂತೇಳಿ. ನೋಡುವ, ಆ ದಿವಸ ಹತ್ತಿರ ಬರ್ತದೆ ಅಂತೇಳಿ ಅಂದ್ಕೊಂಡಿದ್ದೇನೆ. ನಿಮ್ಮ ಸಪೋರ್ಟ್ ನನಗೆ ಇದೇ ಥರ ಇರಲಿ. ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತೇನೆ. ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್. ಇನ್ನೊಂದು ವ್ಲಾಗಲ್ಲಿ ಸಿಗುವ.